ಸರ್ ನಮಸ್ತೆ, ನನ್ನ ಹೆಸರು ಸತೀಶ್ ಅಂತ. ನಾನು ಬಿಡದಿ ಹತ್ರ ಹೊಸೂರು, ಅಲ್ಲಿಂದ ಬರ್ತಾ ಇದ್ದೀನಿ. ಬಟ್ ನನಗೆ ಇವಾಗ ಸದ್ಯಕ್ಕೆ ಸ್ಪೈನಲ್ ಕಾರ್ಡಲ್ಲಿ ಪ್ರಾಬ್ಲಮ್ ಇತ್ತು ಅಂತ ಹೇಳಿದರು. ಅದು ಎಮ್ ಆರ್ ಐ ಮಾಡಿಸಿದಾಗ ಅಲ್ಲಿ ಡಿಸ್ಕ್ bulge ಇದೆ ಅಂತ ಹೇಳಿದ್ರು. ಅದರಿಂದ ಅವ್ರ ಹತ್ರ ನಾನು ಸಜೆಸ್ಟ್ ಮಾಡಿದೆ ನ್ಯೂರಾಲಜಿಸ್ಟ್ ಹತ್ರ. ಅವ್ರೇನು ಹೇಳಿದ್ರು, ಇದು ಸರ್ಜರಿ ಮಾಡಬೇಕು, ಇದು minor surgery, L four L five disc bulge ಇದೆ, ನೀವು ಇದನ್ನು ಮಾಡಿಸ್ಕೋಬೇಕು, ಇಲ್ಲ ಅಂದರೆ ಒಂದು ತಿಂಗಳಾದ್ಮೇಲೆ ನಿಮಗೆ ಜಾಸ್ತಿ ಆಗುತ್ತೆ, ಇದು ಪ್ಲೇಟ್ ಹಾಕಿ ಆ ಥರ ಎಲ್ಲ ಸ್ಕ್ರೂ ಹಾಕಿ ಎಲ್ಲ ಮಾಡಬೇಕಾಗುತ್ತೆ, ಇದು ಮುಂದೆ ಪ್ರಾಬ್ಲಮ್ ಆಗುತ್ತೆ, ಇವಾಗ ಮಾಡಿಸ್ಕೊಳ್ಳಿಲ್ಲ ಅಂತ ಹೇಳಿದ್ರು. ಅದಾದ್ಮೇಲೆ ನಾನು ಯೂಟ್ಯೂಬಲ್ಲಿ ನೋಡಿ, nadi paramparika Ayurveda ಯೂಟ್ಯೂಬಲ್ಲಿ ನೋಡಿ ನಾನು ಇಲ್ಲಿಗೆ ಬಂದೆ. ಅದಾದಮೇಲೆ ಅವರು ಒಂದು ಏಯ್ಟಿ ಪರ್ಸೆಂಟ್ ಕ್ಯೂರ್ ಮಾಡಿಕೊಟ್ಟಿದ್ದಾರೆ, ಯಾವುದೇ ಥರ ಇವಾಗೇನು ಪ್ರಾಬ್ಲಮ್ ಇಲ್ಲ. ಅದಾದಮೇಲೆ ನನಗೆ ಯೂರಿನ್ ಪಾಸ್ ಮಾಡ್ಬೇಕಾದ್ರೆ ಬ್ಲಡ್ ಬಂತು. ಅದಾದಮೇಲೆ ನಾನು ಡಾಕ್ಟ್ರನ್ನ ಹತ್ರ ಸಜೆಸ್ಟ್ ಮಾಡಿದೆ, ಅವರು ಹೀಟ್ ಆಗಿದೆ ಅಂತ ಒಂದು ಟ್ರೀಟ್ಮೆಂಟ್ ಮಾಡಿದ್ರು. ಅದಾದಮೇಲೆ ನನಗೆ ಲೆಫ್ಟ್ ಸೈಡ್ ಪೇಯ್ನ್ ಬಂತು kidney ಹತ್ರ. ನಾನಲ್ಲಿ ಸ್ಕ್ಯಾ ಅಡ್ಮಿಟ್ ಆದೆ ಟೂ ಡೇಸು. ಅವರೇನು ಹೇಳಿದ್ರು, ಸ್ಟೋನ್ ಇದೆ ಸೆವೆನ್ ಎಂ ಎಂ ಅಂತ ಹೇಳಿದ್ದಾರೆ. ಅದಾದಮೇಲೆ ಇದನ್ನು ಯೂರಾಲಜಿಸ್ಟ್ ಹತ್ರ ಕನ್ಸಲ್ಟ್ ಮಾಡಿ ನಾವು ಮಾತಾಡ್ತೀವಿ, ಇದು ಸ ಕ್ಯಾಮ್ರಾ ತರಿಸಿ ಅದನ್ನು ನಾವು ಓಪನ್ ಮಾಡಬೇಕಿಲ್ಲ, ಸ್ಟಂಟ್ ಹಾಕಬೇಕು, ಅದು ಇಲ್ಲ ಒಂದು ಫಾರ್ಟಿ ತೌಸಂಡ್ ಆಗು ಪ್ಲಸ್ ಆಗುತ್ತೆ ಅಂತಲೂ ಹೇಳಿದ್ರು. ಅದಾದಮೇಲೆ ನಾನು ಇಲ್ಲೇ nadi paramparika ಹತ್ರ ಬಂದಿದ್ನಲ್ಲ, ಅವ್ರಿಗೆ ಕಾಲ್ ಮಾಡಿ ಅವ್ರ ಹತ್ರ ಹೀಗಿದೆ ಅಂತ ಹೇಳಿದ್ಮೇಲೆ ಅವರೊಂದು ಆಯುರ್ವೇದಿಕ್ ಒಂದು ಟ್ರೀಟ್ಮೆಂಟ್ ಕೊಟ್ಟಿದ್ದಾರೆ. ಇವಾಗ ಅದು ಸ್ಕ್ಯಾನ್ ಮಾಡಿಸಾದ್ಮೇಲೆ ಒಂದು ತ್ರೀ ಡೇಸ್ ಅದನ್ನು ಕೊಟ್ಟಿದ್ರು ಔಷಧಿನ. ಅದನ್ನು ತಗೊಂಡಾದ್ಮೇಲೆ ತ್ರೀ ಡೇಸ್ ಆದಮೇಲೆ ತಗೊಂಡಾದ್ಮೇಲೆ ನೀರೆಲ್ಲ ಚೆನ್ನಾಗಿ ಕುಡಿದು ಅದಾದಮೇಲೆ ಸ್ಕ್ಯಾನಿಗೆ ಹೋದೆ. ಸ್ಕ್ಯಾನ್ ಹೋದ್ಮೇಲೆ ಹಂಡ್ರೆಡ್ ಪರ್ಸೆಂಟ್ ಹೋಗಿದೆ ಅಂತ ಹೇಳಿದರು. ಅದಾದಮೇಲೆ ಸ್ವಲ್ಪ ಲೈಟಾಗಿ ನೋವಿತ್ತು. ಅದಾದಮೇಲೆ ಇನ್ನು ಎರಡು ಟೈಮ್ ಮಾಡಿಸಾದ್ಮೇಲೂ ಯಾವುದೇ ಥರ ಪ್ರಾಬ್ಲಮ್ ಇಲ್ಲ, ಯಾವುದೇ ಥರ ಸ್ಟೋನು ಇಲ್ಲ ಅಂತಲೂ ಹೇಳಿದ್ದಾರೆ. ಇವಾಗ ನಾನು ಕರ್ ಚೆನ್ನಾಗಿದ್ದೀನಿ ಸರ್. nadi paramparika ಆರ್ ಆಯುರ್ವೇದಕ್ಕೆ ತುಂಬ ಧನ್ಯವಾದಗಳು. ನಾನು ಇವಾಗ ಚೆನ್ನಾಗಿದ್ದೀನಿ, ಆರಾಮಾಗಿದ್ದೀನಿ. ಈ ಥರ ಯೂಸ್ ಮಾಡ್ಬೋದು ಇಲ್ಲಿ ಬಂದು nadi paramparika, ಯಾವುದೇ ಥರ ಸೈಡ್ ಎಫೆಕ್ಟ್ ಇಲ್ಲ, ಯಾವುದೇ ಥರ ಏನಿಲ್ಲ, ಬಂದು ಯೂಸ್ ಮಾಡ್ಕೋಬೋದು ಇಲ್ಲಿ.